ಹಾಸನ ತಾಲ್ಲೂಕು ಅಂಬುಗ ಗ್ರಾಮ ಪಂಚಾಯಿತಿಯಲ್ಲಿ ಮನ್ರೇಗಾ ಯೋಜನೆಯ ಅನುದಾನದಲ್ಲಿ ನಿರ್ಮಿಸಲಾಗಿರುವ ಬಾಳಜ್ಯೋತಿ ಸಂಜೀವಿನಿ ಕಟ್ಟಡ ಮಹಿಳಾ ಸ್ವಸಹಾಯ ಸಂಘಗಳ ಚಟುವಟಿಕೆಗಳಿಗೆ ಬೆಂಬಲವಾಗಿದೆ. ನಿಗದಿತ ಸಮಯದಲ್ಲಿ ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿದ್ದು, ಸ್ವಸಹಾಯ ಸಂಘಗಳ ಮಹಿಳೆಯರು ತ್ಯಾಜ್ಯ ನಿರ್ವಹಣೆ ಸೇರಿದಂತೆ ಹಲವು ವಾಣಿಜ್ಯ ಚಟುವಟಿಕೆಗಳನ್ನು ಕೈಗೊಂಡಿದ್ದಾರೆ.
ಮಕ್ಕಳಿಗೆ ಬಳಸುವ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಪಂಚಾಯಿತಿಯ ಕಸ ವಿಲೇವಾರಿ ವಾಹನಕ್ಕೆ ತಂದು ಹಾಕಬೇಕು. ಸ್ಥಳಗಳಲ್ಲಿ ಹಾಕುವುದು ಕಂಡುಬಂದರೆ ಅವರಿಗೆ ಅಥವಾ ಅವರ ಮನೆಯವರಿಗೆ ಗ್ರಾಮ ಪಂಚಾಯಿತಿ.
ಇದು ಸಹ ಈ ಬಿಲ್ಡಿಂಗ್
ಸಂಘದ ಸದಸ್ಯೆ ಪಲ್ಲವಿ, ಮಹಿಳೆಯರು ಸಭೆ ನಡೆಸಲು, ಚಟುವಟಿಕೆ ನಡೆಸಲು ಸೂಕ್ತ ಸ್ಥಳದ ಅಭಾವವಿತ್ತು. ನೂತನ ಕಟ್ಟಡದಿಂದ ಸಮಸ್ಯೆ ನಿವಾರಣೆಯಾಗಿದೆ ಎಂದರು.
ಕೊಟ್ಟಿರೋದ್ರಿಂದ ನಮ್ಮ ಸಂಘ ಮಾಡ್ಕೊಳ್ಳೋದಕ್ಕೋಸ್ಕರ ಉಪಕಾರ ಆಗಿದೆ. ಮತ್ತು ತಿಂಗಳಿಗೆ ಒಂದ್ಸಲ ಇಲ್ಲಿ ಸಾಲ ಸಾಲ ಕೊಡೋದಾಗಲಿ, ಮರುಪಾವತಿ ಮಾಡೋದಾಗಲಿ ಮಾಡ್ಕೊತಾ ಇದ್ದೀವಿ. ಈ ಬಿಲ್ಡಿಂಗ್ ಆಗಿರೋದ್ರಿಂದ ನಮ್ಗೆ ತುಂಬಾ ಉಪಕಾರ ಆಗಿದೆ.
ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ
ಕಸದ ವಾಹನ ಚಾಲಕಿ ಅಕ್ಷತಾ, ಹಳ್ಳಿಗಳಿಗೆ ತೆರಳಿ ಒಣ ಮತ್ತು ಹಸಿ ಕಸವನ್ನು ಸಂಗ್ರಹಿಸುತ್ತೇವೆ. ಪ್ಲಾಸ್ಟಿಕ್ ವಸ್ತುಗಳ ಮಾರಾಟ ಮಾಡುವುದರಿಂದ ಬರುವ ಹಣವನ್ನು ಸಂಘಕ್ಕೆ ಬಳಸಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ಅದರಿಂದ ಬ ಮಾರಿದಂಥ ಹಣವನ್ನು ನಾವು ಸಂಘಕ್ಕೆ ಮರುಪಾವತಿನ ಮಾಡ್ಕೊತಾ ಇದ್ದೀವಿ.
ಜನಗಳಿಗೆ ದನ ದನದ
ಪಿಡಿಒ ಹಂಸಕುಮಾರಿ, ಮನ್ರೇಗಾ ಯೋಜನೆಯಡಿ ಇಪ್ಪತ್ತು ಸಾಮಾಜಿಕ ಕಾಮಗಾರಿಕೆಗಳು, ಹದಿನೆಂಟು ವೈಯಕ್ತಿಕ ಕಾಮಗಾರಿ ಕೈಗೊಳ್ಳಲಾಗಿದ್ದು, ಬಹುತೇಕ ಪೂರ್ಣಗೊಳ್ಳುವ ಹಂತದಲ್ಲಿವೆ ಎಂದು ಮಾಹಿತಿ ನೀಡಿದರು.
ಪರ್ಸೆಂಟ್ ಮಾಡಿ ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಮುಗಿಸಿರ್ತೀವಿ. ಈ ಯೋಜನೆಯಿಂದ ಎಲ್ರಿಗೂ ತುಂಬಾ ಉಪಕಾರ ಆಗ್ತಿದೆ. ಹಾಗೆ ಸ್ವಂತ ಉದ್ದಿಮೆ ಮಾಡೋರ್ಗು ಅವರು ಸ್ವಂತ ಅವರೇ ಕುರಿ ಶೆಡ್ಡು ಅಥವಾ ಯಾವ್ದಾದ್ರು ಓನ್ ಬಿಸ್ನೆಸ್ಗಳನ್ನ ಮಾಡಿಕೊಂಡು ಅವ್ರಿಗೆ ಸಹಾಯಧನಗಳನ್ನ ಕೊಡೋದ್ರಿಂದ ತುಂಬ ಉಪಯೋಗ ಆಗ್ತಿದೆ ಅಂತ ಹೇಳೋದಕ್ಕೆ ಇಷ್ಟ.